ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ರವಿಚಂದ್ರಿಕಾ ಕಿಚನ್ಗೆ ಸ್ವಾಗತ. ಇದು ಸಾಫ್ಟಾಗಿ ಟೇಸ್ಟಿಯಾಗಿ ಹನಿ ಹನಿ ಕೇಕ್ ಯಾವ ರೀತಿ ಮಾಡೋದು ನೋಡೋಣ ಬನ್ನಿ. ಹನಿ ಕೇಕ್ ಮಾಡೋದಕ್ಕೆ ಮೈದಾ ತೊಗೊಂಡಿದ್ದೀನಿ ಒಂದು ಕಪ್ಪು, ಮುಕ್ಕಾಲು ಕಪ್ ಸಕ್ಕರೆ, ಒಂದು ಕಪ್ ಚಿಕ್ಕ ಕಪ್ಪಲ್ಲಿ ಮೊಸರು ತೊಗೊಂಡಿದ್ದೀನಿ. ಇಲ್ಲಿ ಎಣ್ಣೆ ತೊಗೊಂಡಿದ್ದೀನಿ, ಮತ್ತು ಬೇಕಿಂಗ್ ಸೋಡಾ, ಇದು ಬೇಕಿಂಗ್ ಪೌಡರು, ವೆನಿಲಾ ಎಸೆನ್ಸ್ ಇಲ್ಲ, ಅದಕ್ಕೆ ನಾನು ಏಲಕ್ಕಿದು ಫ್ಲೇವರ್ ಎಸೆನ್ಸ್ ಇತ್ತು ಅದು ತೊಗೊಂಡಿದ್ದೀನಿ. ಹಾಲು ತೊಗೊಂಡಿದ್ದೀನಿ ಅರ್ಧ ಕಪ್ಪು. ಇವಾಗ ಒಂದು ಕುಕ್ಕರ್ ಬಿಸಿಗಿಡೋಣ ಲೋ ಫ್ಲೇಮಲ್ಲಿ. ಕೆಳಗಡೆ ಒಂದು ನೀವು ಸ್ಟ್ಯಾಂಡ್ ಇದ್ದರೆ ಸ್ಟ್ಯಾಂಡ್ ಇಟ್ಕೋಬೋದು, ನಾನಿಲ್ಲಿ ಗ್ಯಾಸ್ ಒಲೆದು ಇತ್ತು ಅದನ್ನ ಇಟ್ಟಿದ್ದೀನಿ. ಇವಾಗ ಲೋ ಫ್ಲೇಮ್ ಮಾಡಿಬಿಟ್ಟು ಗ್ಯಾಸ್ಕೆಟ್ ಹಾಕಿ ಮುಚ್ಚಳ ಮುಚ್ಚಿ ಲೋ ಫ್ಲೇಮಲ್ಲಿ ಇಡೋಣ. ಅದು ಬಿಸಿ ಆಗ್ತಾ ಇರುತ್ತೆ ಕುಕ್ಕರು. ಇವಾಗ ಇಲ್ಲಿ ಒಂದು ಪ್ಯಾನ್ ತೊಗೊಂಡು ನೀವು ಯಾವ್ದಾರ ಇದ್ದರೂ ತೊಗೋಬೋದು. ಕುಕ್ಕರಲ್ಲಿ ಮಾಡ್ತೀನಿ ಅಂದರೆ ಕುಕ್ಕರಲ್ಲೇ ಮಾಡಿ. ಇನ್ನು ನಾನು ಇಲ್ಲಿ ಸ್ಟೀಲ್ ಪಾತ್ರೆ ಇತ್ತು ಅದೇ ತ ತೊಗೊಂಡಿದ್ದೀನಿ. ಅದಕ್ಕೆ ಎಣ್ಣೆ ಎಲ್ಲ ಸ್ಪ್ರೆಡ್ ಮಾಡ್ಕೊಳ್ಳೋಣ ಸ್ವಲ್ಪ. ಆಮೇಲೆ ಸ್ವಲ್ಪ ಮೈದಾ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ, ಕೆಳಗಡೆ ತಳ ಹತ್ತಬಾರ್ದು ಅಂತ. ಬೇಕಿಂಗ್ ಇದು ನೀವು ಬಟರ್ ಪೇಪರ್ ಇದ್ದರೆ ಬಟರ್ ಪೇಪರ್ ಕೂಡ ನೀವು ತೊಗೋಬೋದು. ನೋಡಿ, ಈ ಥರ ಎಲ್ಲ ಸ್ಪ್ರೆಡ್ ಮಾಡ್ಕೊಳ್ಳಿ. ಇವಾಗ ಇದಕ್ಕೆ ಮೊಸರು ತೊಗೊಂಡಿದ್ನಲ್ಲ, ಮೊಸರು ಮತ್ತು ಸಕ್ಕರೆ ಹಾಕಿ ಚೆನ್ನಾಗಿ ಬೀಟ್ ಮಾಡ್ಕೊಳ್ಳೋಣ. ಸಕ್ಕರೆ ನೀವು ಪೌಡರ್ ಕೂಡ ಮಾಡ್ಕೋಬೋದು, ನಾನು ಪೌಡರ್ ಮಾಡಿಲ್ಲ, ಹಂಗೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಸಕ್ಕರೆ ಕರಗೋ ಥರ, ಚೆನ್ನಾಗಿ ನೊರೆ ನೊರೆ ಬರೋ ಥರ ಎಲ್ಲ ಮೊಸರು ಮತ್ತು ಸಕ್ಕರೆ ಚೆನ್ನಾಗಿ ಮಿಕ್ಸ್ ಆಗಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿ. ಇದಕ್ಕೆ ಎಣ್ಣೆ ತೊಗೊಂಡಿದ್ನಲ್ಲ, ಎಣ್ಣೆ ತೊಗೊಳ್ತಾ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಕೂಡ ಅದರೊಳಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಎಣ್ಣೆ ಮೊಸರು ಸಕ್ಕರೆ ಚೆನ್ನಾಗಿ ಮಿಕ್ಸ್ ಆಗಬೇಕು ಚೆನ್ನಾಗದು. ನೋಡಿ, ಮಿಕ್ಸ್ ಆಯಿತು. ಇದಕ್ಕೆ ನಾನು ಮೈದಾ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಮೈದಾ ಹಿಟ್ಟು ಜಲ್ಡಿ ಮಾಡಿ ತೊಗೊಂಡಿದ್ದೀನಿ, ಗಂಟೆಲ್ಲ ಇದ್ದರೆ ಬರಲಿ ಅಂತ. ಇವಾಗ ಮಿಕ್ಸ್ ಮಾಡಿ ಚೆನ್ನಾಗೆ. ಇದಕ್ಕೆ ಹಾಲು ಹಾಕ್ಕೊಂಡು ಮಿಕ್ಸ್ ಮಾಡ್ತಾ ಹೋಗೋಣ. ದೋಸೆ ಹಿಟ್ಟಿನ ಹದ ಬರೋವರೆಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಗಂಟುಗಳಿಲ್ಲದೆ ಇರೋ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇವಾಗ ಇನ್ನೊಂದು ಸ್ವಲ್ಪ ಹಾಲು ಹಾಕ್ಕೊಂಡು ಹಾಲು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಫಸ್ಟಿಗೆ ಹಾಕೋಕೆ ಹೋಗ್ಬೇಡಿ, ನೋಡ್ಕೊಂಡು ನೋಡ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಫಸ್ಟ್ ಫಸ್ಟ್ ಮಾಡೋರಿಗೆ ತುಂಬ ಕನ್ಫ್ಯೂಸ್ ಆಗುತ್ತೆ. ಇವಾಗ ಏಲಕ್ಕಿ ಎಸೆನ್ಸ್ ಇತ್ತು, ಫ್ಲೇವರ್ ಅದು ತೊಗೊಂಡಿದ್ದೀನಿ, ಎಲ್ಲೆಲ್ಲೇ ವೆನಿಲಾ ಎಸೆನ್ಸ್ ಇಲ್ಲ. ನೀವು ಇದಿಲ್ಲ ಅಂದರೆ ಏಲಕ್ಕಿ ಪೌಡರ್ ಕೂಡ ನೀವು ಪುಡಿ ಮಾಡ್ಕೊಂಡು ಹಾಕೋಬೋದು ಫ್ಲೇವರ್ಗೆ. ನಾನಿಲ್ಲಿ ಎಗ್ಲೆಸ್ ಕೇಕ್ ಮಾಡ್ತಾಯಿದ್ದೀನಿ, ಎಗ್ ಹಾಕ್ತಾಯಿಲ್ಲ. ಬೇಕಿಂಗ್ ಪೌಡ್ರ್ ತೊಗೊಂಡಿದ್ನಲ್ಲ, ಒಂದು ಸ್ಪೂನ್ ಬೇಕಿಂಗ್ ಪೌಡರ್ ಹಾಕ್ತಾಯಿದ್ದೀನಿ. ಒಂದು ಚಿಟಿಕೆ ಅಷ್ಟು ಬೇಕಿಂಗ್ ಸೋಡಾ ಹಾಕ್ಕೊಳ್ಳಿ. ಅಡುಗೆಗೆ ಎಲ್ಲ ಉಪಯೋಗಿಸ್ತೀವಲ್ಲ ಸೋಡಾ, ಬಜ್ಜಿಗೆಲ್ಲ ಅದೇ ಸೋಡಾ ಅದು. ಬೇಕಿಂಗ್ ಸೋಡಾ ಬೇರೆ ಸಿಗುತ್ತೆ, ಬೇಕಿಂಗ್ ಸೋಡಾ ಬೇರೆ ತೊಗೊಳ್ಳಿ. ಇವಾಗ ಇಲ್ಲಿ ಪ್ಯಾನ್ಗೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಪ್ಯಾನ್ಗೆ ಎಲ್ಲ ಹಾಕ್ಕೊಳ್ಳೋಣ.
ಇವು ತಳ ಸ್ವಲ್ಪ ಕುಕ್ಕಬೇಕು, ಯಾಕಂದರೆ ಅದರಲ್ಲಿ ನೊರೆಗಳು ಬಂದಿರುತ್ತೆ, ಬಬಲ್ಸ್ ಎಲ್ಲ ಹೋಗೋ ಹಂಗೆ ಕುಕ್ಕೊಳ್ಳಿ. ಇವಾಗ ಇಲ್ಲಿ ಹೀಟಾಗಿ ಚೆನ್ನಾಗಿ ಹೀಟಾಗಿದೆ ನೋಡಿಕೊಂಡು ಹೀಟಾದಮೇಲೆ ಪಾತ್ರೆನ ಅದರೊಳಗಡೆ ಇಡೋಣ. ಟೈಮಿಂಗ್ಸ್ ನೋಡ್ಕೊಳ್ಳಿ, ಮೂವತ್ತರಿಂದ ನಲ್ವತ್ತು ನಿಮಿಷ ಇಟ್ಟರೆ ಸಾಕು. ನೋಡ್ಕೊತಾ ಇರಿ. ಯಾರೆಲ್ಲ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ನಾನು ಹಾಕೋ ವಿಡಿಯೋ ಫಸ್ಟ್ ನಿಮಗೆ ಬರುತ್ತೆ. ಇವಾಗ ಮುಚ್ಚಳ ಕ್ಲೋಸ್ ಮಾಡಿ ರಬ್ಬರ್ ಹಾಕಿದ್ದೀನಿ, ವಿಸಿಲ್ ಹಾಕಬಾರ್ದು, ಕ್ಲೋಸ್ ಮಾಡಿ ನಾನು ಇಡ್ತಾಯಿದ್ದೀನಿ. ಇವಾಗ ಇಲ್ಲೊಂದು ಬಾಣಲಿ ತೊಗೊಳ್ಳೋಣ. ಅದಕ್ಕೆ ನಾನಿಲ್ಲಿ ಒಂದು ಕಪ್ ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ಸಕ್ಕರೆ ಹಾಕ್ಕೊಂಡಾದ್ಮೇಲೆ ಸ್ವಲ್ಪ ನೀರು ಹಾಕ್ಕೊಂಡು ಸಕ್ಕರೆ ಹಾಕ್ಕೊಂಡಾದ್ಮೇಲೆ ಇಲ್ಲಿ ನಾನು ಒಂದು ಸ್ಪೂನಷ್ಟು ಜೇನುತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಜೇನುತುಪ್ಪ ಇನ್ನೊಂದು ಸ್ವಲ್ಪ ಜಾಸ್ತಿನ ಹಾಕ್ಕೊಂಡ್ರು ನಡೆಯುತ್ತೆ, ಸಕ್ಕರೆ ಕಮ್ಮಿ ಮಾಡಿಬಿಟ್ಟು. ಇವಾಗ ಇದು ಕರಗಲಿ, ಸಕ್ಕರೆ ಮತ್ತು ಜೇನುತುಪ್ಪ ಎರಡು ಕರಗಿದ ಮೇಲೆ ನಾನು ಒಂದು ಲೋಟಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಅದೇ ಬಾಣಲಿಗೆ ಇಲ್ಲಿ ಜಾಮ್ ತೊಗೊಬಂದಿದ್ದೆ, ಇದು ಜಾಮ್ನ ಬಾಣಲಿಗೆ ಹಾಕ್ಕೊಳ್ಳೋಣ. ಅದು ಕೂಡ ಮೆಲ್ಟ್ ಮಾಡಿಕೊಂಡು ಚೆನ್ನಾಗಿ. ಇವಾಗ ಇನ್ನೊಂದು ಸ್ವಲ್ಪ ಹನಿನ ಅದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಜಾಮ್ ಒಳಗೆ ಮಿಕ್ಸ್ ಮಾಡಿ. ನಾನು ನೀರು ಮಾಡಿ ಇಟ್ಟಿದ್ನಲ್ಲ ಸಕ್ಕರೆ ನೀರು, ಅದು ಕೂಡ ಇನ್ನೊಂದು ಸ್ವಲ್ಪ ಅದರೊಳಗೆ ಹಾಕ್ಕೊಳ್ತಾ ಇದ್ದೀನಿ ಜಾಮ್ ಒಳಗಡೆ. ನೀವು ಇನ್ನೊಂದು ಸ್ವಲ್ಪ ಜಾಮ್ ಬೇಕಂದರೆ ಮಿಕ್ಸ್ ಮಾಡ್ಕೊಂಡು ಇನ್ನೊಂದು ಸ್ವಲ್ಪ ಜಾಮ್ ಹಾಕೋಬೋದು. ಇವಾಗ ಇಲ್ಲಿ ಕೇಕ್ ಆಗಿದೆಯಾ ನೋಡೋಣ. ಮೂವತ್ತು ನಿಮಿಷ ಆಗಿದೆ. ಮೂವತ್ತು ನಿಮಿಷ ಸಾಕು, ಜಾಸ್ತಿ ಏನು ನಾನು ಬೇಕ್ ಮಾಡ್ತಾಯಿಲ್ಲ ಇಲ್ಲಿ. ನೋಡಿ, ಇದು ಸ್ಪೂನ್ಗೆ ಒಂದು ಇದರಲ್ಲಿ ಟೂತ್ಪಿಕ್ ಕಡ್ಡಿ ಯಾವುದ್ರಲ್ಲಾದ್ರು ನೋಡ್ ನೋಡ್ಕೋಬೋದು. ಇದಕ್ಕೆ ಹತ್ತುತ್ತಾ ಇಲ್ಲ ಅಂದರೆ ಚೆನ್ನಾಗಾಗಿದೆ ಅಂತ ಎತ್ತಿಟ್ಕೊಳ್ಳೋಣ. ತಣ್ಣಗಾಗೋದು ಬಿಟ್ಟು ಮತ್ತು ಇದನ್ನು ಸುತ್ತ ಈ ಥರ ಮಾಡ್ಕೊಳ್ಳಿ ಚಾಕುನಿಂದ. ಇವಾಗ ಉಲ್ಟಾ ಮಾಡೋಣ. ನೋಡಿ ಯಾವ ರೀತಿ ಬಂದಿದೆ ಕೇಕು ಅಂತ. ತುಂಬ ಚೆನ್ನಾಗಿ ಬಂದಿದೆ, ತುಂಬ ಸ್ಪಾಂಜ್ ಥರ ಇದೆ, ತುಂಬ ಚೆನ್ನಾಗಿದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ, ಸಖತ್ತಾಗಿ ಕಾಣಿಸ್ತಾ ಇದೆ. ತುಂಬ ಈಸಿ ಕೇ ಫ್ರೆಂಡ್ಸ್, ಮನೇಲಿ ಕೇಕ್ ಮಾಡ್ಕೊಳ್ಳೋದು ತುಂಬ ಈಸಿಯಾಗಿರುತ್ತೆ. ಮಾಡ್ಕೊಳ್ಳಿ ನೀವು. ಅದೇ ಬೇಕು ಇದೇ ಬೇಕು ಅಂತ ಏನಿಲ್ಲ. ಓವನ್ ಇಲ್ಲದೇ ಇದ್ರೂ ಗ್ಯಾಸಲ್ಲಿ ಕೂಡ ನೀವು ಕುಕ್ಕರಲ್ಲೇ ಮಾಡ್ಕೋಬೋದು ಕೇಕ್ನ. ಇವಾಗ ನಾವು ಹನಿ ನೀರು ಮಾಡಿ ಇಟ್ಕೊಂಡಿದ್ನಲ್ಲ ಸಕ್ಕರೆ ನೀರು, ಅದನ್ನು ಈ ಥರ ಹಾಕ್ಕೊಳ್ತಾ ಇದ್ದೀನಿ ಇದಕ್ಕೆ.
ಚೆನ್ನಾಗಿ ಅದು ಒಳಗಡೆ ನಾವು ಚುಚ್ಚಿ ಚುಚ್ಚಿ ಇದು ಮಾಡಿದ್ವಲ್ಲ, ಒಳಗಡೆ ನೀರೆಲ್ಲ ಹೋಗೋ ಥರ ನೀರು ಹಾಕ್ಕೊಂಡು ಸ್ಪ್ರೆಡ್ ಮಾಡ್ಕೊಳ್ಳಿ. ಇವಾಗ ಹನಿ ನೀರು ಇದನ್ನ ಜಾಮ್ ನೀರು ಮಾಡಿಟ್ಟಿದ್ನಲ್ಲ, ಅದು ಕೂಡ ಇದ್ರೊಳಗೆ ಮೇಲ್ಗಡೆ ಹಾಕ್ಕೊಳ್ಳೋಣ. ನೀವು ಇನ್ನೊಂದು ಸ್ವಲ್ಪ ಜಾಮ್ ಬೇಕಾದ್ರೆ ಇನ್ನೊಂದು ಸ್ವಲ್ಪ ಜಾಸ್ತಿ ಜಾಮ್ ಹಾಕೋಬೋದು ಮೇಲೆ. ನಾನು ಕೊಬ್ಬರಿ ಪುಡಿ ಮಾಡಿಟ್ಟಿದ್ದೆ, ಕೊಬ್ಬರಿ ಪುಡಿ ಮಾಡಿಕೊಂಡು ಒಣಗಿಸ್ಕೊಂಡು ಇಟ್ಕೊಂಡಿದ್ದೆ. ಕೊಬ್ಬರಿ ಪುಡಿನ ಅದ್ರ ಮೇಲೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ ಚೆನ್ನಾಗಿ ಕಾಣಿಸ್ತಾ ಇದೆ. ಸಿಂಪಲ್ಲಾಗಿ ಮನೇಲೇ ಮಕ್ಕಳಿಗೆ ಹೆಲ್ದಿಯಾಗಿರೋವಂಥದ್ದು ಕೇಕ್ನ ಮನೇಲೇ ಮಾಡಿಕೊಡಿ. ಬೇಕ್ರಿ ಜಾಸ್ತಿ ಕೊಡೋಕೆ ಹೋಗಬೇಡಿ. ಇದೇ ಥರ ನೀವು ಮಾಡ್ತಾಯಿರಿ, ತಿಂತಾಯಿರಿ. Thank you friends, bye.